ಹೋಟ್ ಬರೀ ವೋಟ್ ಬ್ಯಾಂಕ್, ವೋಟ್ ಬ್ಯಾಂಕ್ಗೋಸ್ಕರ ಏನು ಬೇಕಾದ್ ಮಾಡಕ್ಕೆ ರೆಡಿ ಅವರು. ಈಗ ಇಲ್ಲಿದ್ದವರು ರಾಮಭದ್ರಿ ಮಾತಾಡಿದವರು ಹೊರಗಡೆ ಹೋಗಿ ಬೇರೆ ಮಾತಾಡೋರು ಅದಾರ, ಅಂಥ ಜನ ಅದಾರ ನಮ್ಮಲ್ಲಿ. ಹಿಂಗಾಗಿ ನಮ್ಮ ದೇಶ ಇಲ್ಲಿ ಉಳಿದಿದ್ರಿ.
ಸರ್ ಒಳ್ಳೇದು ಸರ. ಒಂದು ಭಕ್ತಿಪೂರ್ವಕವಾಗಿ ಕಟ್ತಾ ಇರೋದು ರಾಮ ಮಂದಿರ ಅಂತ ಹೇಳಿದರೆ ಪ್ರತಿಯೊಂದು ಹಿಂದೂಗೂ ಒಂದು ಆಶೆ ಇರ್ತದೆ. ರಾಮ ಮಂದಿರ ಅಂದರೆ ಸಾಧಾರಣ ಇದು ಅಲ್ಲ.
ಎಲ್ಲ ತಮ್ಮದೇ ರಾಜಕೀಯ ಆಗ್ಬೇಕು, ತಮ್ಮದೇ ದುಡ್ಡು ಬೆಳಿಬೇಕು, ಎಲ್ಲ ಇದಾಗಬೇಕು. ಆದ್ರೆ ತಮ್ಮ ಕೈಲಿಂದ ಯಾರು ಕೊಡೋರಿಲ್ಲ. ಯಾರು ಯಾರು ರಾಜಕಾರಣದವ್ರು ಅದಾರನ್ರಿ, ಯಾರು ತಮ್ಮ ಕೈಲಿ ನಾ ಇಷ್ಟು ಕೊಟ್ಟಿದ್ದೀನಪ್ಪ ಇಷ್ಟು ಮಾಡ್ರಿ ಅಂತ ಅನ್ನೋರು ಅದಾರನು ಯಾರೂ ಇಲ್ಲ.
ಮಠ ಮಂದಿರದಲ್ಲಿ ಅನಾಥರಿಗೆ ಆಶ್ರಯ ಸಿಗ್ತದೆ. ಮಠ ಮಂದಿರ ಇರಲೇಬೇಕು ಸರ.
ಎಲ್ಲ ಜನಗಳಿಂದ ತೊಗೊಳೋದು, ಜನಗಳು ಟ್ಯಾಕ್ಸ್ ಕಟ್ಟೋದು, ಜನಗಳ ದುಡ್ಡು ಜನಗಳಿಗೆ ಅನುಕೂಲ ಮಾಡೋಕ್ಕಾಗಂಗಿಲ್ಲ ಇವ್ರಿಗೆ. ಜನಗಳ ದುಡ್ಡು ತೊಗೊಂಡು ತಾವು ಆರ ಐಷಾರಾಮಿಯಾಗ ಅಡ್ಡಾಡೋರು ಇವ್ರು. ಸರ್, ನಮ್ಮ ಪುರಾತತ್ವ ಇರೋದು ಮಠ ಮಠ ಇದರಿಂದ ಬೆಳೆದಿದಂಥದ್ದು ಇದು ನಮ್ಮ ದೇಶ. ಅಂಥದ್ರ ಒಂದು ಮಠ ಮಾಧ್ಯಮಗಳಿಲ್ಲ ಅಂದ್ರೆ ಮತ್ತೇನು ಇದು ಇದು ಇಂಪಾರ್ಟೆಂಟ್ ಸರ್. ಅದ್ರೊಳಗೆ ಅದು ಮಠ ಮಾಧ್ಯಮಗಳಿಂದ ಇರೋದ್ರಿಂದ ನಮ್ಮ ಇಂಪಾರ್ಟೆನ್ಸ್ ಇರೋದು ನಮ್ದೆಲ್ಲ ಸರ್. ಅವಾಗ ಸಿಕ್ಕಾಪಟ್ಟೆ ಇರ್ಬೋದು ಸರ್ ಅವಾಗ, ಯಾಕಂದ್ರೆ ನಾವು ಅವಾಗ ಇರ್ಲಾರ್ದವ್ರು ಆ್ಯಕ್ಚುಲಿ. ಬಟ್ ಹಿಂದಿನ ಇದನ್ನು ಚರಿತ್ರೆ ಇತಿಹಾಸ ಪ ಏನಾರ ನಾವು ಇದು ತೆಗೆದು ನೋಡಿದ್ರೆ ಸಿಕ್ಕಾಪಟ್ಟೆ. ಯಾಕಂದ್ರೆ ನಮ್ಮದೆಲ್ಲ ಹಿಂದೂ ರಾಷ್ಟ್ರ ಅವಾಗೆಲ್ಲ ಸಿಕ್ಕಾಪಟ್ಟೆ. ಯಾವಾಗ ಅಂದ್ರೆ ಅವಾಗೆಲ್ಲ ಇವು ಏನು ಹೊರಗಿನವ್ರು ಆಳೋ ಆಳಲಿಕ್ಕೆ ಬಂದ್ರಲ್ಲ, ಅವಾಗ ನಮ್ದು ಎಲ್ಲ ಒಂದೊಂದೊಂದನ್ನ ಲೂಟಿ ಮಾಡ್ಕೊಂಡು ಹೋದ್ರು. ಹೋಟ್ ಬರೀ ವೋಟ್ ಬ್ಯಾಂಕ್, ವೋಟ್ ಬ್ಯಾಂಕ್ಗೋಸ್ಕರ ಏನು ಬೇಕಾದ್ ಮಾಡಕ್ಕೆ ರೆಡಿ ಅವರು. ಈಗ ಇಲ್ಲಿದ್ದವರು ರಾಮಭದ್ರಿ ಮಾತಾಡಿದವರು ಹೊರಗಡೆ ಹೋಗಿ ಬೇರೆ ಮಾತಾಡೋರು ಅದಾರ, ಅಂಥ ಜನ ಅದಾರ ನಮ್ಮಲ್ಲಿ. ಹಿಂಗಾಗಿ ನಮ್ಮ ದೇಶ ಇಲ್ಲಿ ಉಳಿದಿದ್ರಿ. ಇಲ್ಲಾಂದ್ರೆ ನಮ್ಮ ದೇಶ ಎಲ್ಲರೂ ಇಷ್ಟು ದಿನ ಎಲ್ಲರೂ ಅಂತಮುರ್ಗತೆ ಇದ್ದವರು. ಇವರೇ ಎಲ್ಲ ಏನು ರಾಜಕೀಯವ್ರು ಅದಾರಲ್ಲ, ಅವರಿಂದ ಜನ ಎಲ್ಲ ಕುಲಗೆಟ್ಟು ಹೋಗಿದ್ದು. ರಾಜಕಾರಣಿಯವ್ರು ನೋಡಿದರೆ ರಾಜಕಾರಣದಿಂದ ಭಾರತ ಅನ್ನೋದನ್ನು ಹಾಳು ಮಾಡಿದ್ದು ನಮ್ಮ ರಾಜಕೀಯದವರು. ಇಲ್ಲಾಂದ್ರೆ ನಮ್ದು ಅದೇ ಹೇಳಿದ್ನಲ್ಲ ನಾನು, ಎಲ್ಲರೂ ಅಂತಮುರ್ಗತೆ ಸಹಬಾಳ್ವೆಯಿಂದ ಇದ್ದರು ಇದ್ದವ್ರು ಎಲ್ಲರೂ. ಇವರು ಸುಮ್ಮನೆ ಒಬ್ರಿಗೊಬ್ಬರಿಗೆ ಜಗಳ ಹಚ್ಚಿ ಇದು ಮಾಡೋದ್ರಿಂದ ಈಗ ರಾಮ ಮಂದಿರ ಯಾವಾಗ ರೀ ಹತ್ತೊಂಬತ್ತು ತೊಂಬತ್ತೆರಡರಾಗ ಇದಾಗಿದ್ದವ್ರ ಬಾಬ್ರಿ ಮಸೀದಿ ಇದು. ಅವಾಗಿಂದ ಎಲ್ಲರೂ ಒಂದುಗೂಡಿ ಕಟ್ಟಿದ್ರೆ ಯಾವಾಗ ಆಗಿರ್ತಿತ್ತು. ಬಟ್ ಈಡ್ ದಿನ ಬಂದು ಈಗ ಕಟ್ಟುವಂಥ ಅವಶ್ಯಕತೆ ಏನು ಅಂತ ಇದು ಬರ್ತಿದ್ದಿಲ್ಲ. ನಮ್ಮವರು ತಿಳ್ಕೊಬೇಕ್ರಿ. ಯಾಕಂದ್ರೆ ಇವರೆಲ್ಲ ನಮ್ಮ ರಾಜಕೀಯದವ್ರು ಏನದಾರ, ತಮ್ಮ ಓಟಿನ ಸಂಬಂಧ ಒಬ್ಬೊಬ್ಬರು ಬೆಳೆ ಬೇಸ್ಕೊಂತ ಹೊಂಟಿದ್ದಾರೆ. ಒಟ್ಟು ಭಕ್ತರು ಅದಾರೆ, ಕಣ್ಣು ಮುಚ್ಚಿ ಕೊಡೋರು ಇದ್ದಾರೆ. ಆದ್ರೆ ಅದೇ ಹೇಳ್ತೀನಲ್ಲ, ಇದನ್ನ ಲಾಭನ ರಾಜಕೀಯದವ್ರು ತೊಗೊಂಕತ್ತಿದ್ದಾರೆ. ಜನರೆಲ್ಲರೂ ಒಳ್ಳೆಯವರು ಇದ್ದಾರೆ, ಎಲ್ಲರೂ ಅವ್ರವ್ರ ಭಕ್ತಿಯಿಂದ ಇದು ಮಾಡೋರು ಇದ್ದಾರೆ. ಆದ್ರೆ ರಾಜಕೀಯದವರು ಇದನ್ನು ಲಾಭ ತೊಗೊಂಡು ಸುಮ್ಮನೆ ಒಬ್ ಜನಗಳ ಒಳಗೆ ವಿಷ ಬೀಜ ಬಿತ್ತಾತ. ಎಲ್ಲ ತಮ್ಮದೇ ರಾಜಕೀಯ ಆಗ್ಬೇಕು, ತಮ್ಮದೇ ದುಡ್ಡು ಬೆಳಿಬೇಕು, ಎಲ್ಲ ಇದಾಗಬೇಕು. ಆದ್ರೆ ತಮ್ಮ ಕೈಲಿಂದ ಯಾರು ಕೊಡೋರಿಲ್ಲ. ಯಾರು ಯಾರು ರಾಜಕಾರಣದವ್ರು ಅದಾರನ್ರಿ, ಯಾರು ತಮ್ಮ ಕೈಲಿ ನಾ ಇಷ್ಟು ಕೊಟ್ಟಿದ್ದೀನಪ್ಪ ಇಷ್ಟು ಮಾಡ್ರಿ ಅಂತ ಅನ್ನೋರು ಅದಾರನು ಯಾರೂ ಇಲ್ಲ. ಎಲ್ಲ ಜನಗಳಿಂದ ತೊಗೊಳೋದು, ಜನಗಳು ಟ್ಯಾಕ್ಸ್ ಕಟ್ಟೋದು, ಜನಗಳ ದುಡ್ಡು ಜನಗಳಿಗೆ ಅನುಕೂಲ ಮಾಡೋಕ್ಕಾಗಂಗಿಲ್ಲ ಇವ್ರಿಗೆ. ಜನಗಳ ದುಡ್ಡು ತೊಗೊಂಡು ತಾವು ಆರ ಐಷಾರಾಮಿಯಾಗ ಅಡ್ಡಾಡೋರು ಇವ್ರು.
ಸರ್ ಒಳ್ಳೇದು ಸರ. ಒಂದು ಭಕ್ತಿಪೂರ್ವಕವಾಗಿ ಕಟ್ತಾ ಇರೋದು ರಾಮ ಮಂದಿರ ಅಂತ ಹೇಳಿದರೆ ಪ್ರತಿಯೊಂದು ಹಿಂದೂಗೂ ಒಂದು ಆಶೆ ಇರ್ತದೆ. ರಾಮ ಮಂದಿರ ಅಂದರೆ ಸಾಧಾರಣ ಇದು ಅಲ್ಲ. ಒಳ್ಳೇದೇ ಇದೆ ರಾಮ ಮಂದಿರ ಕಟ್ತಾ ಇರೋ ಅಭಿಪ್ರಾಯ. ಅದಕ್ಕೋಸ್ಕರ ನಮ್ಗೆ ಒಳ್ಳೇದಾಗಿಲ್ಲ, ಒಳ್ಳೇದಾಗಲಿ ಅಂತೇಳಿ ನಾವು ಹೇಳ್ಕೊತ ರಾಮ ಮಂದಿರಕ್ಕೆ ಏನು ದೇಣಿಗೆ ಕೊಟ್ಟಿದ್ದಾರಲ್ಲ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ಮಠ ಮಂದಿರದಿಂದ ಎಲ್ಲವೂ ಉದ್ಧಾರ ಆಗ್ತದಲ್ಲ ಸರ. ನಮ್ಮ ಸನಾತನ ಧರ್ಮ ಉದ್ಧಾರ ಆಗ್ತದೆ. ಆಮೇಲೆ ಮಠ ಮಂದಿರದಲ್ಲಿ ಅನಾಥರಿಗೆ ಆಶ್ರಯ ಸಿಗ್ತದೆ. ಮಠ ಮಂದಿರ ಇರಲೇಬೇಕು ಸರ. ಸಿದ್ಧಾರೂಢ ಮಠದಿಂದ ಸ್ಕೂಲು ಇದ್ದಾವೆ, ಕಾಲೇಜು ಇದ್ದಾವೆ. ನಮ್ಮ ಅಭಿಪ್ರಾಯ ಅಂದ್ರೆ ಒಳ್ಳೇದಾಗಲಿ ಅಂತೇಳಿ ನಾವು ಬಯಸೋದು, ಬಿಟ್ಟರೆ ಮತ್ತೇನು.
ಸ್ಕೂಲ್ ಅವ್ರದ್ದು ಅಭಿಪ್ರಾಯ ಚಲೋ ಇದೆ, ಬಟ್ ಮಂದಿರ ಆದ್ರೆ ನಮ್ಗೆ ಇನ್ನೂ ಚಲೋ ಅಲ್ಲ, ಅಂದ್ ನಮ್ಮದು ಅನ್ನೋದು ಹಿಂದುತ್ವ ಆಗುತ್ತಲ್ಲ, ಚೆನ್ನಾಗಿದೆ. ಅದ್ರ ಬಗ್ಗೆ ಚೆನ್ನಾಗಿದೆ ಅಲ್ರಿ. ಸಾವಿರದ ಹದಿನಾರಾಗ ಕಟ್ಟಕತ್ತಿದ್ರು ಅವ್ರು, ಚೆನ್ನಾಗಿದೆ ಅಲ್ಲ. ಈಗ ಅವ್ರದ್ದು ಇದು ಮಾಡ್ತಾ ಇದ್ದಾರೆ ಅಂದ್ರೆ ನಮಗೂ ಅಭಿಪ್ರಾಯ ಚೆನ್ನಾಗಿದೆ, ಮಾಡಲಿ ಅಂತೇಳಿ ನಾವು ಸಹಕಾರ ಕೊಡ್ತೀವಿ ಅವ್ರಿಗೆ. ಕಟ್ಟೋಕ್ಕಾಗಲ್ಲ, ಅವ್ರು ಕೊಡ್ಬೇಕು, ಅವ್ರ ದಿನಿಗೆ ಅವರು ಕೊಡ್ಬೇಕು. ಆದ್ರೆ ಕೊಡ್ತಾ ಇಲ್ಲಲ್ಲ ಅವರು. ಅವರು ಮತ್ತೆ ಹಿಂಗೆ ಈ ಪ್ಲ್ಯಾನಿಂಗ್ ಇಲ್ಲ, ಈ ಪ್ಲ್ಯಾನಿಂಗು ಚೆನ್ನಾಗಿದೆ ಅಲ್ಲ. ಯಾಕಂದ್ರೆ ಸ್ಕೂಲಿಂದ ಹೋಯ್ತಂದ್ರೆ ನಮಗೂ ಚೆನ್ನಾಗಿದೆ ಅಲ್ಲ, ಹೋಲ್ಪ ಅವರು ಕೊಟ್ಟಿದ್ದಾರೆ ಅಂತೇಳಿ ಅವರು ಸಹಕಾರ ಕೊಡ್ಬೇಕು. ಇದಕ್ಕೆಲ್ಲ ಸಹಕಾರ ಕೊಟ್ಟರೆ ನಮಗೂ ಒಳ್ಳೇದು, ಅವ್ರಿಗೆ ಒಳ್ಳೇದು, ನಮಗೂ ಒಂದು ಇದು ಇರ್ತದಲ್ಲ, ನಮ್ಮ ಮಂದಿರ ಆಯ್ತಪ್ಪ ಅಂದ್ರೆ ಹಿಂದುತ್ವ ಆಯ್ತು ತೋರ್ಸಕ್ಕೆ ಇದು ಆಗುತ್ತಲ್ಲ.
ಸರ್, ಜನವರಿ ಇಪ್ಪತ್ತೆರಡಕ್ಕೆ ರಾಮಲಲ್ಲಾ ಪ್ರತಿಷ್ಠಾಪನೆ ಆಗ್ತಾ ಇದೆ.
ಹಾಂ ಸರ್.
ಆ, ನೀವು ಭಾರತೀಯರಾಗಿ ನಿಮ್ಗೆ ಏನನ್ನ ಅನ್ಸುತ್ತೆ ಸರ್?
ಸರ್ ಏನಿಲ್ಲ ಸರ್, ಭಾಳ ಒಳ್ಳೆಯ ವಿಚಾರ ಸರ್ ಇದು. ಹಿಂದುತ್ವ ಈಗ ಜಾಗೃತಿಗೋಸ್ಕರ ಏನು ಬೇಕಾದರೂ ಮಾಡ್ಬೋದು. ಹಿಂದೂ ಪರ ಸಂಘಟನೆಗಳಲ್ಲಿ ಎಲ್ಲ ಕಾಲೇಜು ಸ್ಕೂಲ್ಗಳು ಭಾಳ ಇವೆ ಸರ್. ಇವರು ತಮ್ಮ ತಮ್ಮ ಇದ್ರಗೋಸ್ಕರ ಸರ್, ಅಂದರೆ ಹೆಂಗಂದರೆ ಅವ್ರವ್ರ ಫಾಯ್ದೆ ನೋಡ್ಕೊಳತ್ತಾರೆ ಅಷ್ಟೇ. ಏನೈತಿ ಮನೆ ಹೋಗೋದು, ಕೆಲಸ ಮಾಡೋದು, ಏನರ ಅಂಥವು ಇಂಥವು ನಮ್ಮ ಹಿಂದುತ್ವದ ಫಂಕ್ಷನ್ ಗಿಂಕ್ಷನ್ ಇತ್ತಂದ್ರೆ ಅಂತಲ್ಲೇ ಎಲ್ಲ ಹೋಗಿ ನಾವು ಏನೈತಿ ಇದು ಮಾಡ್ಕೊತೀವಿ ಸರ್ ಅಷ್ಟೇ.